ಗಳು PSI 545 ಹೋರಾಟದಲ್ಲಿ ಪ್ರತಿ ಹಂತದಲ್ಲೂ ಸಮೇತ ನಮಗೆ ಕಾಂತಕುಮಾರ್ ಸರ್ ಅವರು ನಮಗೆ ತುಂಬಾ ಬೆಂಬಲವಾಗಿದ್ದಾರೆ. ಅವರಿಗೆ ತುಂಬಾ 545 ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಪರವಾಗಿ ನಾನು ಎಲ್ಲರ ಪರವಾಗಿ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಬಯಸ್ತೀನಿ. ಧನ್ಯವಾದಗಳು ಸರ್.
ಮತ್ತು ಕಾಂತನ ಪ್ರತಿಯೊಂದು ಹೋರಾಟದಲ್ಲಿ ನಮ್ಮ ಜೊತೆ ಇದ್ದಾರೆ. ಬಹುಶಃ ಒಂದು 6 ತಿಂಗಳಿಂದ ಎಸ್ಪೆಷಲಿ ನಮ್ಮ ಸ್ಥಿತಿ ಇದ್ದದ್ದು ಬೇರೆ, ಅಲ್ಲಿಂದ ಈ ಒಂದು ಕೊನೆಯ ಹಂತಕ್ಕೆ ಬಂದ ತಲುಪಿದ್ದೀವಿ. ಅದಕ್ಕೆ ಕಾರಣನೇ ಕಾಂತನ. ಸೊ ಅವ್ರಿಗೆ ದೇವರು ಒಂದು ಒಳ್ಳೆ ಐಶ್ವರ್ಯ ಮತ್ತು ಒಂದು ಆಯಸ್ಸನ್ನು ಕೊಡಲಿ ಅಂತೇಳಿ ನಮ್ಮ ಎಲ್ಲ ಸೆಲೆಕ್ಟೆಡ್ ಪರವಾಗಿ ನಾವು ಅವ್ರನ್ನ ಕೇಳ್ಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ 545 ರಿಸಲ್ಟಿಂದ ಹಿಡಿದು ಪ್ರಾವಿಷನ್ ಲಿಸ್ಟ್ ಬರೋದು, ಮೆಡಿಕಲ್ ಆಗಿ ನೆಕ್ಸ್ಟು ನಮಗೆ ಆರ್ಡರ್ ಕಾಪಿ ಬರೋ ಪ್ರತಿ ಹಂತದಲ್ಲೂ ಕಾಂತಕುಮಾರ್ ಸರ್ ನಮ್ಗೆ ತುಂಬ ಬೆಂಬಲ ನಿಂತು ನಮಗೆ ತುಂಬ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವರಿಂದಲೇ ಇವತ್ತು ಒಂದು ಹಂತಕ್ಕೆ ಬಂದು ರಿಕ್ರೂಟ್ಮೆಂಟ್ ಪ್ರೊಸೆಸ್ ಮುಗಿದಿದೆ. ಅವ್ರಿಗೆ ದೇವರು ಇನ್ನೂ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಪ್ರತಿಯೊಂದು ಹಂತದಲ್ಲೂ ಇಂಥ ಬಡವ ವಿದ್ಯಾರ್ಥಿಗಳಿಗೆ ಯಾವುದೇ ಕಷ್ಟಕ್ಕೆ ಸ್ಪರ್ಧಾತ್ಮಕ ಪರೀಕ್ಷಾತ್ಮಕಗಳು ಇರ್ತಾರಲ್ಲ, ಅವರಿಗೆ ಹೋರಾಟಕ್ಕೆ ಬೆಂಬಲ ಕೊಡಲಿ, ಅವ್ರಿಗೆ ಇನ್ನೂ ದೀರ್ಘ ಆಯುಷ್ ಕೊಡಲಿ ಅಂದ್ಬಿಟ್ಟು ನಮ್ಮ ಪರವಾಗಿ ನಾವು ಕೇಳ್ಕೊತೀವಿ.
ಎಲ್ರಿಗೂ ನಮಸ್ಕಾರ. PSI ಹೋರಾಟ ಅಂದರೆ ಇದು ಮೊದಲಿಂದ ತುಂಬ ನೂರಾರು ಹೋರಾಟ ಮಾಡಿದ್ವಿ ಮತ್ತು ಎಷ್ಟೊಂದು ಕೇಸ್ ಎಲ್ಲ ಆಗಿತ್ತು ಅದ್ರದ್ದು. ಅದಾದಮೇಲೆ ಎಷ್ಟೋ ಸ್ಟೂಡೆಂಟ್ಸು ಮತ್ತು ಎಲ್ಲ ಯುನೈಟ್ ಆಗಿದ್ರು ಸ್ಟೂಡೆಂಟ್ಸು ಮತ್ತು ತುಂಬ ಸಪೋರ್ಟಿವ್ ಇತ್ತು. PSI aspirants ಬಿಟ್ಟು ಬೇರೆ ಎಲ್ಲರೂ ಸಪೋರ್ಟ್ ಮಾಡಿ ಪ್ರತಿಯೊಂದು ಟ್ವೀಟ್ ಇರ್ಬೋದು ಎಲ್ಲ ವಿಚಾರದಲ್ಲೂ ಸಪೋರ್ಟ್ ಮಾಡಿ ಎಷ್ಟೊಂದು ಹೋರಾಟ ಮಾಡಿದ್ವಿ. ಅದು ಕೊನೆಗೆ ಇವಾಗ ಫೈನಲ್ ಅಂತ ತಲುಪಿ ಎಲ್ಲರೂ ಆರ್ಡರ್ ಕಾಪಿ ತೊಗೊಂಡು ಇವಾಗ ಸರ್ವಿಸ್ ಮಾಡಿದ್ದು ಟ್ರೈನಿಂಗ್ ಹೋಗ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಇದ್ರ ಜೊತೆ ಏನಪ್ಪ ಅಂತಂದರೆ ಪ್ರತಿ ಹಂತದಲ್ಲೂ ಎಲ್ಲ ಸ್ಟೂಡೆಂಟ್ಸು ಸಪೋರ್ಟ್ ಮಾಡಿದರು. 545 ಜನ ರಿಸಲ್ಟ್ಸ್ ಬಿಟ್ಟ ಮೇಲಂತೂ ಎಲ್ಲರೂ ಯುನೈಟ್ ಆಗಿ ಪ್ರತಿಭಟನೆ ಎಲ್ಲ ಮಾಡಿದ್ವಿ. ಇದ್ರ ಜೊತೆ ನಮಗೆ ಕಂಟಿನ್ಯೂಸ್ ಜಾಸ್ತಿ ಎಫರ್ಟ್ಸ್ ಏನಪ್ಪ ಅಂದರೆ ಎವ್ರಿ ಡೇ ಫಾಲೋ ಅಪ್ ಮಾಡ್ತಿದ್ದು ಪ್ರತಿಯೊಂದು ಹಂತದಲ್ಲೂ. ಚೇತನ್ ಇರ್ಬೋದು, ಕುಲ್ದೀಪು, ಕಿಶೋರು ಮತ್ತು ವಸಂತ ಮೇಡಮು, ಪೂಜಾ ಮೇಡಮು, ಇವರೆಲ್ಲ ತುಂಬ ಸ್ಟೂಡೆಂಟ್ಸು ಮತ್ತು ಇನ್ ಸರ್ವೀಸಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರೂ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಮತ್ತು ಫೈನಲಿ ಇವತ್ತು ಎಲ್ಲರೂ ಆರ್ಡರ್ ಕಾಪಿ ತೊಗೊಂಡು ಟ್ರೈನಿಂಗ್ ಹೋಗ್ತಿದ್ರ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ನಿಮಗೆ ಒಂದು ನನ್ನ ಒಂದು ಮನವಿ ಏನಪ್ಪ ಅಂತಂದರೆ, ಈ ಬಡವರು ಯಾರಿರ್ತಾರೆ ಸ್ಟೂಡೆಂಟ್ಸು ಈ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಅಂಥವ್ರಿಗೆ ಅಟ್ಲೀಸ್ಟ್ ಒಬ್ಬರು ಇಬ್ಬರಿಗೆ ನೀವು ಅಡಾಪ್ಟ್ ಮಾಡಿಕೊಂಡು ಅಟ್ಲೀಸ್ಟ್ ಮಂತ್ಲಿ ಒಂದು 2-3 ಸಾವಿರ ದುಡ್ಡು ಕೊಡೋದ್ರ ಮುಖಾಂತರ, ಇಲ್ಲ ಲೈಬ್ರರಿ ಫೀಸು, ಇಲ್ಲ ಊಟದ್ದು ಏನಾದರೂ ಒಂದು ನೀವು ಎಲ್ಲ ಬರೀ PSI aspirants ಎಲ್ಲ ಎಲ್ಲರೂ ಯಾರೆಲ್ಲ ಗೌರ್ಮೆಂಟ್ ಎಂಪ್ಲಾಯ್ ಇದ್ದೀರಾ ಅವರೆಲ್ಲರೂ, ಬಡವರು ಅಂತ ತುಂಬ ಜನ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರ್ತಾರೆ, ಅವರಿಗೆ ಅಂತ ದಯವಿಟ್ಟು ಒಂದು ಹೆಲ್ಪ್ ಮಾಡಿ. ಒಂದು 2-3 ಸಾವಿರ ಕೊಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ, ಅವ್ರ ಮಂತ್ಲಿ ಎಕ್ಸ್ಪೆಂಡಿಚರ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಅದ್ರ ಜೊತೆ ದುಡ್ಡು ಕೊಡೋದ್ರ ಜೊತೆ ಒಂದು ಗೈಡೆನ್ಸ್ ಇಂಪಾರ್ಟೆಂಟು. ಅವರಿಗೆ ಗೈಡ್ ಮಾಡಿ ಯಾವ ರೀತಿ ಓದಬೇಕು, ಯಾವ ಬುಕ್ ಓದಬೇಕು, ಎಷ್ಟು ಅವರ್ ಓದಬೇಕು. ಮತ್ತು ತುಂಬ ಎಷ್ಟೋ ಜನ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದಾರೆ, ಅವರಿಗೆಲ್ಲ ಒಂದು ಸ್ವಲ್ಪ ಹಣಕಾಸಿನ ಒಂದು ಸಹಾಯ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಮತ್ತು ಅವರಿಗೆ ಗೈಡ್ ಮಾಡೋದ್ರಿಂದ ತುಂಬ ಇಂಪಾರ್ಟೆಂಟ್ ಇದೆ. ಗೈಡ್ ಮಾಡೋದಕ್ಕಂತೂ ಇವಾಗ ತುಂಬ ಯಾರು ಅಷ್ಟು ಮುಂದೆ ಬರ್ತಾ ಇಲ್ಲ, ಮತ್ತು ಅದರಲ್ಲಿ ಪ್ರಾಮಾಣಿಕವಾಗಿ ಯಾರೂ ಮಾಡ್ತಾ ಇಲ್ಲ. ದಯವಿಟ್ಟು ನೀವು ಆಲ್ರೆಡಿ ಸೆಲೆಕ್ಟ್ ಆಗಿರೋರು, ಈ ಬಡವರಿಗೆ ಯಾರು ಬರ್ತಿದ್ದಾರೆ ಅವರಿಗೆಲ್ಲ ಒಂದು ಹೆಲ್ಪ್ ಮಾಡೋದ್ರ ಮುಖಾಂತರ ಮತ್ತು ಅವ್ರನ್ನೂ ನಿಮ್ಮ ಜೊತೆ ಕರ್ಕೊಂಡೋಗಿ ಅವ್ರನ್ನೂ ಒಂದು ಒಳ್ಳೆ ಆಫೀಸರ ಮಾಡಿ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ಸಿಗಲಿ ಅವ್ರಿಗೂ ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿ. Thank you, ನಮಸ್ಕಾರ.